ಸರ್, ಕುತ್ಕೊಬೋದಾ?
ಹ್ಞೂ.
ಓಕೆ
ಇಂದೋಲಿ.
ಸರ್, ಇದು ನಮಗೆ ಇದು ಸ್ಟ್ಯಾಚ್ಯೂ ಬೇಕು. ಎಷ್ಟಾಗುತ್ತೆ statue?
Two rupees.
Two thousand rupees ಆಗುತ್ತಾ? ಓ ಮೈ ಗಾಡ್, ಏನು ಮಾಡೋದು?
ಇಂದೋಲಿ, ಅಲ್ಲಿ ಗ್ರೇಟ್ ಐತೆ.
ಟೂ ತೌಸಂಡ್ ಸ್ವಲ್ಪ ಕಮ್ಮಿ ಮಾಡ್ಕೊಳ್ಳಿ ಸರ್, ಜಾಸ್ತಿ ಆಗಿಲ್ವಾ?
ಹಾಂ,
ಟೂ ತೌಸಂಡು ಕಮ್ಮಿ ಮಾಡ್ಕೊಳ್ಳಿ.
ಅಲ್ಲೈತೆ ಕಮ್ಮಿ.
ಏನು? ಹ್ಞೂ,
ಟೆನ್ ರುಪೀಸ್ ಅಲ್ಲೈತೆ.
ಟೆನ್ ರುಪೀಸ್ ಗೊಂಬೆ ಅಲ್ಲಿದೆಯಾ? ನಮಗೆ ಅದು ಬೇಡ, ಇದು ಚೆನ್ನಾಗಿದೆ ಗೊಂಬೆ, ನೋಡೋಕ್ಕೆ ಸ್ಮಾರ್ಟ್ ಆಗಿದೆ, ಚೆನ್ನಾಗಿದೆ. ಆ ಇದರಲ್ಲಿ ಏನು ಸ್ಪೆಷಾಲಿಟಿ ಇದೆಯಾ?
ಇದೆಲ್ದೆ ಒಟ್ಟೆ ಬಟನ್ಸು ಗ್ರೀನು ರೆಡ್ಸು.
ಹೌದಾ? ಹೌದ್ರಾ? ಓ, green red, okay.
Green green ಒಟ್ಟೆ ಡ್ಯಾನ್ಸ್ ಆಗೋದು.
Green, ಹಾಂ, ಓ ಗ್ರೀನ್ ಹೋದ್ರೆ ಡ್ಯಾನ್ಸ್ ಆಡತ್ತಾ?
ಹಾಂ, ರೆಡ್ ಒಟ್ಟೆ ಆಫ್ ಆಗತ್ತು.
ಹಾಂ, ಓ ಆಫ್ ಆಗುತ್ತೆ. ಓ ಸೂಪರ್, ಚೆನ್ನಾಗಿದೆ, ಐಡಿಯಾ ಚೆನ್ನಾಗಿದೆ. ಓ, ಇದು ಚಾರ್ಜಿಂಗ್ ಹಾಕೋದಾ ಇಲ್ಲಾಂದರೆ ಏನು ಮಾಡೋದು ಇದು?
ಚರ್ಚಿಂಗ್ ಚರ್ಚಿಂಗು ಹಾಕ್ಬೋದು.
ಓ, ಚಾರ್ಜಿಂಗ್ ಹಾಕ್ಬೋದಾ? ಓಕೆ ಓಕೆ ಸರ್, ಇವಾಗ ನಾವು ಏನು ಮಾಡೋಣ ಅಂದರೆ ಟೂ ತೌಸಂಡ್ ಸ್ವಲ್ಪ ಜಾಸ್ತಿ ಆಯಿತು, ಸ್ವಲ್ಪ ಕಮ್ಮಿ ಮಾಡ್ಕೊಳ್ಳಿ.
ಅಲ್ಲೇ ಅಲ್ಲೇ ಆ ಅಲ್ಲೈತೆ ಕಮ್ಮಿದು.
ಕಮ್ಮಿದಲ್ಲಿದೆ, ಕಮ್ಮಿ ಅದು ಬೇಡ ಸರ್, ನಮಗೆ ನಮ್ಗೆ ಇದೇ ಬೇಕು. ಇದು ಚೆನ್ನಾಗಿದೆ ಇದು ಗೊಂಬೆ.
ಒನ್ ರುಪೀಸು ಅಲ್ಲೈತೆ ಅಲ್ಲಿ.
ಒನ್ ರುಪೀಸ್ ಇದೆಯಾ? ಅಯ್ಯೋ ಬೇಡ ಸರ್, ಅದು ಒನ್ ರುಪೀಸು.
ಸೈಟ್ ಅಲ್ಲ ಐತೆ.
ಓ ಅದಾ? ಹಾಂ ಸರಿ ಸರ್, ಅದು ಏನೋ ಚೆನ್ನಾಗಿಲ್ಲ ನಮಗೆ, ಅದೇನೋ ಒಂಥರ ಆಗ್ತಾಯಿದೆ ನಮಗೆ. ಇದೇ ಇರಲಿ ಸರ್. ನಿಮಗೆ ಅಡ್ವಾನ್ಸ್ ಕೊಡಲಾ ನಾನು? ಅಡ್ವಾನ್ಸ್ ಕೊಡ್ತೀನಿ, ಈ ಗೊಂಬೆ ಪ್ಯಾಕ್ ಮಾಡಿಬಿಡಿ.
ಆಲ್ ಟಿಕೆಟ್ ಕೊಡ್ಬೇಕು.
ಹಾಲ್ ಟಿಕೆಟ್ ಕೊಡಬೇಕಾ? ಓ ಸೊ ನಾವು ಟಿಕೆಟ್ ತೊಗೊಂಬಂದಿಲ್ಲ. ಓಕೆ ಸರ್, ನೆಕ್ಸ್ಟ್ ಟೈಮ್ ಬಂದಾಗ ನಾನು ಟಿಕೆಟ್ ತೊಗೊಂಬರ್ತೀನಿ. ಈಗ ನಾನು ನಿಮಗೆ ಫೈವ್ ಹಂಡ್ರೆಡು ಕೊಟ್ಬಿಟ್ಟು ಹೋಗ್ತೀನಿ, ಆಮೇಲೆ ಈ ಗೊಂಬೆ ನಾನು ತೊಗೊಂಡು ಹೋಗ್ತೀನಿ. ಮಿಕ್ಕಿದ ಬ್ಯಾಲೆನ್ಸ್ ಅಮೌಂಟು ನಾಳೆ ಕೊಡ್ತೀನಿ, ಓಕೆನಾ? ಓಕೆನಾ sir? Cash, oh my god, cash sir. Google Pay, PhonePe ಇದೆಯಾ ನಿಮ್ಮ ಹತ್ರ?
ಹ್ಞೂ
ಇದೆಯಾ? ಹಾಂ, ತೋರಿಸಿ. ಓ ಸೊ ಸರ್, ನನ್ನ ಹತ್ರ ಕ್ಯಾಶ್ ಇಲ್ಲ, ಗೂಗಲ್ ಪೇ ಇಲ್ಲ. ನನ್ನ ಹತ್ರ ಕ್ಯಾಶ್ ಇದೆ, ಒಂದು ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಂಬಿಡಿ ಸರ್. ಇದೆ, ನಾನು ನಾನು ಕಾಸು ಕೊಡ್ತೀನಿ ಸರ್, ನೀವೇನು ನೋಡಬೇಡಿ. ಆ್ಯಕ್ಚುಲಿ ನನ್ನ ಹತ್ರ ಇರೋದೇ ಫೈವ್ ಹಂಡ್ರೆಡು ಸರ್. ನನ್ನ ಮನೆಗೆ ಹೋಗೋಕ್ಕೆ ಬಸ್ ಚಾರ್ಜ್ ಕಾಸಿಲ್ಲ. ಪರವಾಗಿಲ್ಲ ಸರ್, ಆಯಿತು, ಒಂದು ಕೆಲಸ ಮಾಡ್ತೀನಿ. ಯಾಕಂದರೆ ಗೊಂಬೆ ಇಷ್ಟ ಆಗಿಬಿಟ್ಟಿದೆ ಸರ್. ಒಂದು ಸತಿ ಆನ್ ಮಾಡಿ ತೋರಿಸ್ತೀರಾ ಈ ಗೊಂಬೆನ?
ಹ್ಞೂ.
ಹಾಂ, ತೋರಿಸ್ತೀನಿ ಹೆಂಗೆ ಆನ್ ಮಾಡೋದು.
ಗ್ರೀನ್
ಹಾಂ, ವಾವ್, ಓ ಸಖತ್ತಾಗಿದೆ ಸರ್ ಇದು ಗೊಂಬೆ. ಓ ಚೆನ್ನಾಗಿ ತಿರುಗ್ತಾ ಇದೆ ಸರ್ ಇದು. ವಾ
ತಿಳ್ಕ.
ಸರ್, ಚೆನ್ನಾಗಿದೆ ಸರ್, ನನಗೆ ಇಷ್ಟ ಆಯಿತು ಸರ್. ಸರ್ ತಗೊಳ್ಳಿ ಸರ್, ಇದು ಅಡ್ವಾನ್ಸು. ಸರ್, ನನಗೆ ಬಸ್ ಚಾರ್ಜ್ ಕಾಸಿಲ್ಲ, ಏನು ಮಾಡೋದು?
ಸರ್, ನಾನು ಹುಚ್ಚಾಗ್ಬಿಟ್ಟಿದ್ದೀನಿ ಸರ್. ಈಗ ಗೊಂಬೆ ಬೇಕೇ ಬೇಕು ಸರ್ ನನಗೆ.
ಅಲ್ಲೈತೆ.
ಇದು ಇವಾಗ ಇದು ತಗೊಳ್ಳಿ ಸರ್, ಇದು ಫೈವ್ ಹಂಡ್ರೆಡ್ ತಗೊಳ್ಳಿ. ಈ ಗೊಂಬೆನ ಪ್ಯಾಕ್ ಮಾಡಿಬಿಡಿ. ನಾನು ನಾಳೆ ಬರ್ತೀನಿ, ಇದು ಗೊಂಬೆ ತೊಗೊಂಡು ಹೋಗ್ತೀನಿ ಸರ್. ಓಕೆನಾ? ಹಾಂ, okay sir, thank you sir. Sir, thank you sir, thank you very much sir.
ಅಲ್ಲಿ ಕವರ್ ಐತೆ ನೋಡು.
ಹೌದಾ? ಓ ಹಾಂ, ಸರಿ ಸರ್, ಆ ಕವರಲ್ಲಿ ಪ್ಯಾಕ್ ಮಾಡಿಬಿಡಿ.
ಅಲ್ಲಿ ಅಲ್ಲಿ ಅಲ್ಲೈತೆ.
ಸರ್. ಓಕೆ ಸರ್, ನಾಳೆ ಬರ್ತೀನಿ. ನಾ ಪ್ಯಾಕ್ ಮಾಡ್ಬಿಟ್ಟು ಕಳಿಸ್ಬಿಡಿ ಸರ್ ನನಗೆ, ಓಕೆನಾ? ಓಕೆ, ಅಡ್ವಾನ್ಸ್ ಕೊಟ್ಟಿದ್ದೀನಿ. ಬಾಯ್ ಸರ್, ಚೆನ್ನಾಗಿದೆ. Wow, thank you sir, thank you so much sir. Okay sir, bye sir, ಧನ್ಯವಾದಗಳು ಸರ್.